ಆ ಕೋಚಿಂಗ್ ಅದು ಫ್ರೀಯಾಗಿ ಕೊಟ್ಟಿದ್ರು. ಮೊಟ್ಟ ಮೊದಲಿಗೆ ನಮ್ಮ ಗೌರಿಬಿದನೂರಲ್ಲಿ ಸಿ ಇ ಟಿ ಕೋಚಿಂಗ್ ಕೊಟ್ಟವರು ಪುಟ್ಟಸ್ವಾಮಿಗೌಡ ಸರ್ ಅವರು. ದೊಡ್ಡ ಚಪ್ಪಾಳೆ ಬರ್ಬೇಕು ನಮಗೆ. ಮತ್ತೆ ಮಧ್ಯಾಹ್ನದಲ್ಲಿ ಊಟ ಸಹ ಅವರೇ ಕೊಟ್ಟು ನಮ್ಗೆ ಎಲ್ಲ ಹೆಲ್ಪ್ ಮಾಡಿದ್ರು ಗೊತ್ತಾ? ಊಟನೂ ಸಹ ಅವರೇ ಕೊಟ್ಟಿದ್ರು ನಮ್ಗೆ. ಅಷ್ಟು ಜನಕ್ಕೆ ಎಷ್ಟು ಒಂದು ನೂರು ಜನ ಇದ್ರೇನು, ಆ ನೂರು ಜನಕ್ಕೂ ಸಹ ಅವರೇ ಊಟ ಎಲ್ಲ ಕೊಟ್ಟು ಸೌಕರ್ಯಗಳನ್ನು ಕೊಟ್ಟು ಮಾಡಿದಂತ ಸರ್ ಇವರು. ನಿಜವಾಗ್ಲೂ ಸರ್, ನಾನು ನಿಮ್ಗೆ ನೆನ್ಸ್ಕೊಂತೀನಿ ಸರ್. ಸಿ ಇ ಟಿ ಕೋಚಿಂಗ್ ಕೊಟ್ಟಾಗ ಸಿ ಇ ಟಿ ಎಕ್ಸಾಮ್ ಬರಬೇಕಾದ್ರೆ.
ನಿರಂತರ ಪರಿಶ್ರಮದಿಂದ ವಿಧ್ಯಾರ್ಥಿಗಳು ಉನ್ನತ ಹುದ್ದೆಗೆ ಹೋಗಲು ಸಾಧ್ಯ: ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ. ಗ್ರಂಥಾಲಯ ಸದ್ಬಳಕೆಯಿಂದ ಹೆಚ್ಚಿನ ಜ್ಞಾನ ಪಡೆಯಲು ಸಾಧ್ಯ: ಗಣ್ಯರ ಅಭಿಮತ. ಗೌರಿಬಿದನೂರು: ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ವೇಳೆಯಲ್ಲಿ ನಿರಂತರ ಪರಿಶ್ರಮದಿಂದ ಉನ್ನತ ಹುದ್ದೆಗೆ ಹೋಗಲು ಸಾಧ್ಯ. ಹಾಗೆ ವಿದ್ಯಾರ್ಥಿ ದೆಸೆಯಲ್ಲಿ ಗ್ರಂಥಾಲಯಗಳ ಸದ್ಬಳಕೆಯಿಂದ ಹೆಚ್ಚಿನ ಜ್ಞಾನ ಪಡೆಯಲು ಸಾಧ್ಯ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ತಿಳಿಸಿದರು. ನಗರದ ಹೊರವಲಯದಲ್ಲಿರುವ ಸಮಾನತಾ ಸೌಧದಲ್ಲಿ ಮಾದರಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯನ್ನ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ತಾಲೂಕಿನ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗಕ್ಕೆ ಹೋಗಲು ಇನ್ನಿಲ್ಲದ ಸಂಕಷ್ಟ ಪಡ್ತಿದ್ರು. ಇದರ ಸಮಸ್ಯೆ ನಿವಾರಣೆ ಈ ಮಾದರಿ ತರಬೇತಿ ತರಗತಿಗಳನ್ನು ಇಲ್ಲಿಯೇ ಪ್ರಾರಂಭ ಮಾಡ್ತಿದ್ದೇವೆ. ಇದರಿಂದ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಗೆ ವರದಾನವಾಗಲಿದೆ. ಇದರ ಪ್ರಯೋಜನ ಪಡೆದು ತಮ್ಮ ಪೋಷಕರಿಗೆ ಮತ್ತು ತಾಲೂಕಿಗೆ ಒಳ್ಳೆಯ ಕೀರ್ತಿ ತರಬೇಕು ಅಂತ ಹಾರೈಸಿದ್ರು. ತರಬೇತಿಯಲ್ಲಿ ಶಿಕ್ಷಕರ ತರಬೇತಿಗಿಂತ ನಿಮ್ಮ ಶ್ರಮ ಹೆಚ್ಚಿನದ್ದು. ಹೆಚ್ಚಿನ ಸಮಯ ಗ್ರಂಥಾಲಯಗಳಲ್ಲಿ ಕಳೆದು ಅಲ್ಲಿ ಹೆಚ್ಚಿನ ಜ್ಞಾನ ಪಡಿಬೇಕು. ಇಲ್ಲಿ ತರಬೇತುದಾರರು ಹೆಚ್ಚಿನ ನುರಿತ ಶಿಕ್ಷಕರು ಆಗಿದ್ದಾರೆ. ನಿಮಗೆ ಪುಸ್ತಕಗಳು ಬೇಕಾದಲ್ಲಿ ನಾನು ನೀಡಲು ಬದ್ಧ ಅಂತ ಅಂದ್ರು.
I A S ಆಗಲಿಲ್ಲ ಕೆ ಎ ಎಸ್ ಆಗ್ತೀರಿ, ಕೆ ಎ ಎಸ್ ಆಗಲಿಲ್ಲ ಅಂದ್ರೆ ಇನ್ನೊಂದು ಯಾವುದಾದ್ರೂ ಅದಕ್ಕಿಂತ ಕೆಳಮಟ್ಟದ ಒಂದು ಉದ್ಯೋಗಕ್ಕಂತೂ ಗ್ಯಾರಂಟಿ ಸಿಗುತ್ತೆ. ಏಕೆಂದರೆ ಇದು ಅಂಬೇಡ್ಕರ್ ಅವರ ಸಮಾನತಾ ಅವರ ಸೌಧ ಇದು. ಅವರೇ ನಿಮಗೆ ಇನ್ಸ್ಪಿರೇಷನ್ ಆದರು. ನೂರೈವತ್ತು ವರ್ಷಗಳ ಹಿಂದೆ ಅವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಅವ್ರನ್ನ ಹಿಂದುಳಿದಂಥವ್ರು, ಅವರು ಎಲ್ಲರೂ ತಿಳುತ್ತಿದ್ರು. ಈ ಈಗಾದರೂ ನೂರೈವತ್ತು ವರ್ಷ ಕಳೆದಿದೆ, ಈಗ ಸಮಾನತೆ ಬಂದಿದೆ, ಆಗ ಏನೂ ಇರಲಿಲ್ಲ. ಅಂತ ಒಂದು ತುಳಿತ ತುಳಿತಕ್ಕೆ ಒಳಪಟ್ಟಂತ ಒಂದು ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಅವ್ರಿಗೆ ಹಠ ಇತ್ತು. ಏನು, ಈ ಮೇಲ್ಜಾತಿಯವರು ಇವರೇ I A S ಆಗಿರ್ತಾರೆ, ಇವರೇ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಾರೆ, ಇವರೇನೆ ರಾಜಕಾರಣದಲ್ಲಿ ಇವರೇ ಮೇಲ್ಗಡೆ ಇರ್ತಾರೆ, ನಾನು ಯಾಕೆ ಆಗ್ಬಾರ್ದು, ನಾನೇನು ಕಡಿಮೆ ಅವ್ರಿಗಿಂತ ನಾನು ಅಂತ ಒಬ್ಬ ದಲಿತ ಯುವಕ ಮನಸ್ಸು ಮಾಡಿದಕ್ಕೆ ಇವತ್ತು ಭಾರತದಲ್ಲಿ ಒಬ್ಬ ಆಶಾಕಿರಣ ಸಂವಿಧಾನವನ್ನು ರಚನೆ ಮಾಡಿದಂಥ ವ್ಯಕ್ತಿ ಅನಿಸ್ಕೊಂಡ್ರು. ನೀವು ಅವ್ರನ್ನೇ ರೋಲ್ ಮಾಡಲಾಗಿ ಇಟ್ಕೋಬೇಕು. ಇವತ್ತು ನಾನು ಹೇಳ್ತೀನಿ, ಯಾರನ್ನ ರೋಲ್ ಮಾಡ್ಲು? ಅಂಬೇಡ್ಕರೇ ರೋಲ್ ಮಾಡ್ಲು ಹೇಳಿದ್ರು. ಅವರು ಏನ್ ಶ್ರಮ ಬಿದ್ದು ಈ ಮಟ್ಟಕ್ಕೆ ಹೋದ್ರು, ಅವ್ರು ದಲಿತ ಸಮಾಜದಲ್ಲಿ ಹುಟ್ಟಂತರು ಆರ್ಥಿಕವಾಗೂ ಇಲ್ಲ, ಸಾಮಾಜಿಕವಾಗಿ ಅವರು ತೆಗಳ್ತಿದ್ದಾರೆ ಜಾಸ್ತಿ. ಅದನ್ನೆಲ್ಲ ಓವರ್ಲುಕ್ ಮಾಡಿ ಇವತ್ತು ಭಾರತ ದೇಶದಲ್ಲೇ, ಭಾರತ ದೇಶ ಇಡೀ ನ್ಯಾಯ ಇದು ಪ್ರಪಂಚನೇ ಅವ್ರು ಗುರುತಿಸ್ತದೆ. ಅಂತ ವ್ಯಕ್ತಿತ್ವವನ್ನ ಬೆಳೆಸ್ಕೊಂಡು ಸಂವಿಧಾನವನ್ನ ರಚನೆ ಮಾಡಿ ನಮ್ಮ ಭಾರತ ದೇಶಕ್ಕೆ ಕೊಟ್ಟುವಂತ ಕೊಟ್ಟಂಥವ್ರು. ಅದರಿಂದ ಸಾಧನೆ ಮಾಡೋರಿಗೆ ಮನಸ್ಸು ಮಾಡಿದ್ರೆ, ಮನಸ್ಸಿಗೆ ಮನಸ್ಸು ಮಾಡಿದ್ರೆ ಯಾವುದು ಅಸಾಧ್ಯ ಅನ್ನೋ ಪದ ಇಲ್ಲ. ಖಂಡಿತವಾಗಿ ನೀವೆಲ್ಲ ಮನಸ್ಸು ಮಾಡಿದರೆ ನಿಜಕ್ಕೂ ಕೂಡ ಒಳ್ಳೊಳ್ಳೆ ಉದ್ಯೋಗಗಳನ್ನೇ ನೀವು ತಗೊಂಡು ನಮ್ಮ ತಾಲೂಕಿಗೆ ಒಳ್ಳೆಯ ಕೀರ್ತಿ ತರ್ಬೋದು. ನಿಮಗೆ ಬೇಕಾದಂಥ ನಮ್ಮ ಇಲ್ಲಿ ಬರುವಂಥ ಲೆಕ್ಚರ್ಸು ಇಂತಿಂಥ ಚೆನ್ನಾಗಿ ಓದ್ತಾರೆ, ಇವ್ರಿಗೆ ಇಂತಿಂಥ ಪುಸ್ತಕಗಳು ಕೊಡಿಸಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಅವ್ರು ಹೇಳೋ ಪುಸ್ತಕಗಳು ಕೂಡ ನಾನು ಕೊಡಿಸ್ಕೊಡ್ತೀನಿ. ಏನೇನು ಪುಸ್ತಕ ನಿಮಗೆ ಬೇಕಾಗ್ತದೆ ಅಂತ ಪುಸ್ತಕಗಳನ್ನು ಕೂಡ ನಾನು ಇವ್ರು ರೆಕಮೆಂಡ್ ಮಾಡಿ, ಇಲ್ಲ ಇವರೆಲ್ಲ ಚೆನ್ನಾಗಿ ಓದ್ತಾರೆ, ಇಂತಿಂಥ ಪುಸ್ತಕ ಬೇಕಾಗಿದೆ ಕೊಡಿಸ್ಕೊಡಿ ಅಂತ ಹೇಳಿದ್ರೆ ಪುಸ್ತಕಗಳು ಕೂಡ ಕೊಡಿಸ್ಕೊಡ್ತೀನಿ. ಒಟ್ಟು.
ತಹಶೀಲ್ದಾರ್ ಮಹೇಶ್ ಪತ್ರಿ ಮಾತನಾಡಿ, ಇಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳು ಐಎಎಸ್, ಕೆಎಎಸ್, ಪಿಎಸ್ಐಗಳ ಹುದ್ದೆಗಳನ್ನು ಪಡಿಬೇಕು. ಆಗ ಆ ತಾಲೂಕಿಗೆ ಕೀರ್ತಿ ಬರಲು ಸಾಧ್ಯ. ಕೇವಲ ನಗರ ಪ್ರದೇಶದ ವಿದ್ಯಾರ್ಥಿಗಳು ಮೇಲು ಎಂಬ ಕೀಳು ಬಿಟ್ಟು ಶ್ರದ್ಧಾ ಭಕ್ತಿಯಿಂದ ತರಬೇತಿಗಳಲ್ಲಿ ಭಾಗವಹಿಸಿ ಅಂತ ಹೇಳಿದರು.
ನಾವು ಹೋಗಿ ಶಾಸಕರನ್ನು ಭೇಟಿ ಮಾಡಿದಾಗ ಒಂದ್ ನಾಲ್ಕೈದು ಜನ ಸರ್ ಈ ತರ ಇದೆ ಅಂತ ಹೇಳಿದಾಗ ಕಣ್ಣು ಮುಚ್ಚಿ ಗೋ ಹೆಡ್ ಅಂತಂದ್ರು. ಇನ್ನೊಬ್ರಿಗೆ ಬಹುಶಃ ಯಾರು ಹೇಳಕ್ ಆ ತರ ಸಾಧ್ಯನೇ ಇಲ್ಲ. ಸರ್ ಇಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ವಿ, ಆಯ್ತು you go ahead. ಒಂದ್ ಮಾತನ್ನು ಇದು ಬೇಡ ಅನ್ನೋ ಮಾತೇ ಅವರು ಬಾಯಿಂದ ಬರ್ಲಿಲ್ಲ. ಎಷ್ಟೇ ದುಡ್ಡಾದ್ರೂ ಕೂಡ ನಾನಿದ್ದೀನಿ, ಇದನ್ನ ನೀವು ಮುಂದುವರಿಸಿ ಅಂತ ಧೈರ್ಯ ಕೊಟ್ರು ನಮ್ಗೆ. ಸೊ ಕರ್ನಾಟಕದಲ್ಲಿ ತಮ್ಮೆಲ್ಲರೂ ಗಮನದಲ್ಲಿರ್ಲಿ, ಇಡೀ ಕರ್ನಾಟಕದಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಇದಾವೆ. ಬಟ್ ಈ ಕ್ಷೇತ್ರದಲ್ಲಿ ಗೌರಿಬಿದನೂರಿನಲ್ಲಿ ಪ್ರಪ್ರಥಮವಾಗಿ ಶಾಸಕರ ಮಾದರಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕಾರ್ಯಕ್ರಮ ಕೇಂದ್ರ ತೆರೆಯುತ್ತದೆ ಇದೇ ಮೊದಲ ಬಾರಿ. ಬೇರೆ ಕಡೆ ಇದ್ರೂ ಕೂಡ ಅವ್ರು ಏನ್ ಮಾಡ್ತಾರೆ, ಸ್ಪಾನ್ಸರ್ ಮಾಡ್ತಾರೆ, ಈ ಇನ್ಸ್ಟಿಟ್ಯೂಟ್ಗೆ ಹೋಗಿ ನಾವು ಕಲಿಸ್ಕೊಡ್ತೀವಿ ಅಂತ. ಆದ್ರೆ ಸ್ವತಃ ತಾವೇ ನಿಂತು ಇದನ್ನ ಬೆಳೆಸಿ ನಿಮ್ ಜೊತೆ ನಾವ್ ಇರ್ತೀವಿ ಅಂತ ಏನಾದ್ರೂ ನಮ್ಗೆ ನಮ್ ಬೆನ್ನೆಲುಬಾಗಿ ನಿಂತವ್ರಂದ್ರೆ ಸಾಹೇಬ್. ಸೊ ಸರ್, ನಮ್ಮ ಈ ಒಂದು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಅಧಿಕಾರಿಗಳ ಪರವಾಗಿ ತಮ್ಗೆ ನಾನು ವೈಯಕ್ತಿಕ ಧನ್ಯವಾದಗಳನ್ನ ಹೇಳ್ತೀನಿ ಸರ್.
ಪೌರಾಯುಕ್ತೆ ಎಂಡಿ ಗೀತಾ ಮಾತನಾಡಿ, ವಿದ್ಯಾದಾನದಿಂದ ಸಮಾಜ ಪರಿವರ್ತನೆ ಸಾಧ್ಯ. ಇಲ್ಲಿ ನೀಡುವ ಉಚಿತ ತರಬೇತಿ ನಿಮಗೆ ವರದಾನವಾಗಲಿ. ಇಲ್ಲಿ ತರಬೇತಿಯಲ್ಲಿ ಸತತ ಪರಿಶ್ರಮದಿಂದ ನಿಮ್ಮ ಭವಿಷ್ಯ ಉಜ್ವಲವಾಗಲಿದೆ ಅಂದರು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣಾಧಿಕಾರಿ ಚನ್ನಪ್ಪ ಗೌಡ, ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್, ಕೆಎಚ್ಪಿ ಫೌಂಡೇಶನ್ ಮುಖ್ಯ ಕಾರ್ಯನಿರ್ವಾಹಕ ಶ್ರೀನಿವಾಸ್ ಗೌಡ, ಮುಖಂಡರಾದ ನಾಗರಾಜಪ್ಪ, ಲಕ್ಷ್ಮಣರಾವ್, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ರಘು ಹನುಮಾನ್, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಮಲ್ಲಸಂದ್ರ ಗಂಗಾಧರಪ್ಪ, ಶಿಕ್ಷಕರಾದ ಎನ್ಆರ್ ಮಂಜುನಾಥ್, ದಲಿತ ಮುಖಂಡರಾದ ಕೆ ನಂಜುಂಡಪ್ಪ, ಚನ್ನಪ್ಪ, ಯುವ ಮುಖಂಡ ನಾಗಾರ್ಜುನ್ ಮುಂತಾದವರು ಭಾಗವಹಿಸಿದ್ರು.